ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದ್ವಾದಶ ಸ್ತೋತ್ರದ ಐದನೇ ಅಧ್ಯಾಯದಲ್ಲಿ ಒಟ್ಟು ಐದು ಶ್ಲೋಕಗಳ ಚಿಂತನೆ ನಾವು ಮಾಡಿದ್ವಿ. ಆರನೇ ಶ್ಲೋಕ ನಾನು ಹೇಳ್ತೀನಿ, ನೀವು ಹೇಳಿ. ವಾಮನ ವಾಮನ ಭಾಮನ ವಂದೇ ಸಾಮನ ಸೀಮನ ಶಾಮನ ಸಾನು ಶ್ರೀಧರ ಶ್ರೀಧರ ಶಂಧರ ವಂದೇ ಭೂರ್ಧರ ವಾರ್ಧರ ಕಂದರ ಧಾರಿನ್. ಈ ಒಂದು ಶ್ಲೋಕದಲ್ಲಿ ವಾಮನ ರೂಪಿಯಾದಂತಹ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ವಾಮನ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ವಾಮ ಶಬ್ದಕ್ಕೆ ಅನೇಕ ಅರ್ಥ ಇದೆ. ಒಂದು ಪ್ರಧಾನ ಅರ್ಥ ಸೌಂದರ್ಯ ಅಂತ ಅರ್ಥ. ವಾಮ ನಯತಿ ವಾಮಂ ನಯತಿ ಇತಿ ವಾಮನಃ ಅಂತ ವಾಮನ ರೂಪಿಯಾದಂತಹ ಪರಮಾತ್ಮನನ್ನು ಉಪಾಸನೆ ಮಾಡುವವರಿಗೆ ಆ ಪರಮಾತ್ಮ ವಿಶೇಷವಾಗಿ ಸೌಂದರ್ಯವನ್ನು ತಂದು ಕೊಡ್ತಾನೆ ಅಂತೆ. ಹಾಗಾಗಿ ಪರಮಾತ್ಮನಿಗೆ ವಾಮನ ಅಂತ ಹೆಸರು. ಅದೇ ರೀತಿಯಾಗಿ ವಾಮನ ಶಬ್ದಕ್ಕೆ ಒಂದು ಅರ್ಥ ಮಂಗಲ ಅಂತ, ಇನ್ನೊಂದು ಅರ್ಥ ಅಮಂಗಲ ಅಂತ. ಎರಡು ವಿರುದ್ಧ ಅರ್ಥಗಳು ವಾಮ ಶಬ್ದಕ್ಕೆ ಇವೆ. ಹಾಗಾಗಿ ಪರಮಾತ್ಮ ವಾಮನ, ತನ್ನನ್ನು ಉಪಾಸನೆ ಮಾಡುವಂತಹ ಭಕ್ತರಿಗೆ, ಸಜ್ಜನರಿಗೆ ಪರಮಾತ್ಮ ಒಳ್ಳೆ ಮಂಗಳವನ್ನು ಕೊಡ್ತಾನೆ, ಮಂಗಳವನ್ನುಂಟು ಮಾಡ್ತಾನೆ. ಹಾಗಾಗಿ ಪರಮಾತ್ಮ ವಾಮನ ಅಂತ ಕರೆಸ್ಕೊಳ್ತಾನೆ. ಅದೇ ರೀತಿಯಾಗಿ ದುಷ್ಟರಿಗೆ, ದುರ್ಜನರಿಗೆ ಪರಮಾತ್ಮ ಅಮಂಗಳವನ್ನುಂಟು ಮಾಡ್ತಾನೆ. ಹಾಗಾಗಿ ವಾಮನ. ವಾಮ ಶಬ್ದಕ್ಕೆ ಎರಡು ಅರ್ಥ, ಮಂಗಳ ಮತ್ತು ಅಮಂಗಳ ಅಂತ. ಇನ್ನೊಂದು ಅರ್ಥ ಸೌಂದರ್ಯ ಅಂತ. ಸೌಂದರ್ಯವನ್ನು ತಂದು ಕೊಡ್ತಾನೆ ತನ್ನನ್ನು ಉಪಾಸನೆ ಮಾಡುವವರಿಗೆ, ತನ್ನ ಭಕ್ತರಿಗೆ ಮಂಗಳವನ್ನುಂಟು ಮಾಡ್ತಾನೆ, ದುಷ್ಟರಿಗೆ ಅಮಂಗಳವನ್ನುಂಟು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಾಮನ ಅಂತ ಹೆಸರು. ಅಂತಹ ವಾಮನ ರೂಪಿಯಾದಂತಹ ಪರಮಾತ್ಮನೇ ನೀನೇನಾಗಿದ್ದೀಯ? ಭಾಮನನಾಗಿದ್ದೀಯ ಅಂತ. ಭಾಮನ ಶಬ್ದಕ್ಕೆ ಅರ್ಥ ಏನು ಅಂದ್ರೆ, ಭಾ ಅಂತ ಹೇಳಿದ್ರೆ ಕಾಂತಿ, ಬೆಳಕು ಅಂತ ಅರ್ಥ. ನಮಗೆ ಅಂದ್ರೆ ಜೀವರಿಗೆ, ಆತ್ಮರಿಗೆ ನಿಜವಾದಂತಹ ಬೆಳಕು ಭಾ ಯಾವುದು ಅಂತ ಹೇಳಿದ್ರೆ ಅದು ಜ್ಞಾನ ಎಂಬುದಾಗಿ ಹೇಳ್ತಾರೆ. ಜ್ಞಾನವೇ ಜೀವರಿಗೆ ಅತಿ ದೊಡ್ಡ ಬೆಳಕು, ಅವರಿಗಿರುವಂತಹ ದೊಡ್ಡ ಸಂಪತ್ತು ಅಂತ ಹೇಳಿದ್ರೆ ಅದು ಜ್ಞಾನ ಅಂತ ಹೇಳ್ತಾರೆ. ಹಾಗೆ ಜ್ಞಾನ ಎಂಬಂತಹ ಬೆಳಕನ್ನು ನಮಗೆ ತಂದುಕೊಡುವವನು ಪರಮಾತ್ಮ ಅಂತ. ಅರ್ಥಾತ್ ಎಲ್ಲ ಜೀವರಿಗೆ ಜ್ಞಾನವನ್ನು ಕೊಡುವವನು ಪರಮಾತ್ಮ, ಜ್ಞಾನ ಎಂಬಂತಹ ಪ್ರಕಾಶವನ್ನು ಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭಾಮನ ಅಂತ ಹೆಸರು. ಇನ್ನೊಂದು ಅರ್ಥ, ಮುಂದಿನ ಇನ್ನೊಂದು ನಾಮ ಸಾಮನ ಅಂತ. ಭಾಮನ, ಸಾಮನ. ಸಾಮನ ಶಬ್ದಕ್ಕೆ ಅರ್ಥ ಪರಮಾತ್ಮ ಪ್ರತಿಯೊಬ್ಬರಲ್ಲೂ ಕೂಡ ಸಮಾನನಾಗಿ ಇರ್ತಾನೆ ಅಂತ. ಅಂದ್ರೆ ಎಲ್ಲ ಆತ್ಮರಲ್ಲೂ ಎಲ್ಲ ಜೀವರಲ್ಲೂ ಕೂಡ ಪರಮಾತ್ಮ ಸಮಾನವಾಗಿ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮ ಸಾಮನ, ಪ್ರತಿಯೊಬ್ಬರಲ್ಲೂ ಸಮಾನವಾಗಿ ಅಂತರ್ಯಾಮಿಯಾಗಿ ಇರುವವನು. ಇನ್ನೊಂದು ಅರ್ಥ ಸಾಮನ ಅಂದ್ರೆ, ಸಾಮ ಅಂದ್ರೆ ಸಾಮವೇದ, ಋಗ್ವೇದ ಯಜುರ್ವೇದಗಳಲ್ಲಿ ಒಂದಾದಂತಹ ನಾಲ್ಕು ವೇದಗಳಲ್ಲಿ ಒಂದಾದಂತಹ ಸಾಮವೇದ. ಆ ಸಾಮವೇದದಿಂದಾಗಿ ಪರಮಾತ್ಮ ಪ್ರತಿಪಾದ್ಯನಾಗಿದ್ದಾನೆ. ಅಂದ್ರೆ ಸಾಮವೇದ ಪರಮಾತ್ಮನನ್ನು ಹೇಳ್ತಾ ಇದೆ. ಹಾಗಾಗಿ ಪರಮಾತ್ಮನಿಗೆ ಸಾಮನ, ಸಾಮವೇದದಿಂದಾಗಿ ಪ್ರತಿಪಾದ್ಯನಾದವನೇ ಅಂತ ಸಾಮ ಶಬ್ದ ಸಾಮನ ಶಬ್ದಕ್ಕೆ ಅರ್ಥ. ಮುಂದಿಂದು ಸೀಮನ ಅಂತ. ಸೀಮನ ಶಬ್ದಕ್ಕೆ ಅರ್ಥ, ಸೀಮಾ ಅಂತ ಹೇಳಿದ್ರೆ ಒಂದು ಸೀಮೆ, ಬೌಂಡ್ರಿ ಅಂತ ಅರ್ಥ. ಪರಮಾತ್ಮ ನಮಗೇನ್ ಮಾಡ್ತಾನೆ? ಧರ್ಮವನ್ನು ಮತ್ತು ಮರ್ಯಾದೆಯನ್ನು ತಂದು ಕೊಡ್ತಾನೆ ಅಂತ. ಏನ್ ಧರ್ಮವನ್ನು ಮರ್ಯಾದೆಯನ್ನು ತಂದು ಕೊಡ್ತಾನೆ ಅಂತ ಹೇಳಿದ್ರೆ, ಅಂದ್ರೆ ಧರ್ಮದ ಮಿತಿಗೆ ನಮ್ಮನ್ನು ತಂದುಕೊಂಡು ನಿಲ್ಲಿಸ್ತಾನೆ ಅಂತ. ಅಂದ್ರೆ ನಮ್ಮಿಂದ ಧರ್ಮಾಚರಣೆಯನ್ನು ಮಾಡಿಸ್ತಾನೆ, ಧರ್ಮದ ಸೀಮೆಯನ್ನು ನಮ್ಮಿಂದ ಮುಟ್ಟಿಸ್ತಾನೆ ಅಂತ. ಅದೇ ರೀತಿಯಾಗಿ ಧರ್ಮಾಚರಣೆಯನ್ನು ಮಾಡುವವರಿಗೆ ಉತ್ತಮ ಮರ್ಯಾದೆ ಸಿಗುವಂತೆ, ಅವರು ನಾಲ್ಕು ಜನರಲ್ಲಿ ಶ್ರೇಷ್ಠರಾಗುವಂತೆ ಆ ಮರ್ಯಾದೆಯ ಸೀಮೆಯನ್ನು ಪರಮಾತ್ಮ ಮುಟ್ಟಿಸ್ತಾನೆ, ಧರ್ಮದ ಸೀಮೆಯನ್ನು ಪರಮಾತ್ಮ ಮುಟ್ಟಿಸ್ತಾನೆ. ಹಾಗಾಗಿ ಪರಮಾತ್ಮ ಸೀಮನಃ, ಸೀಮೆಯನ್ನು, ಆ ಧರ್ಮದ ಸೀಮೆ ಮತ್ತು ಮರ್ಯಾದೆಯ ಸೀಮೆಯನ್ನು ನಮಗೆ ತಂದು ಕೊಡುವವನು ಅಂತ. ಹಾಗಾಗಿ ಪರಮಾತ್ಮನಿಗೆ ಸಾಮನ ಅಂತ ಹೆಸರು, ಸೀಮನ ಅಂತ ಹೆಸರು. ಮುಂದಿನ ನಾಮ ಸಾಮನ ಆ ಸೀಮನ ಶಾಮನ ಸಾನು ಅಂತ. ಶಾಮನ ಅಂತ ಪರಮಾತ್ಮನಿಗೆ ಇನ್ನೊಂದು ಹೆಸರು. ಶಾಮನ ಎಂಬುದಾಗಿ ಪರಮಾತ್ಮನಿಗೆ ಯಾಕೆ ಹೆಸರು ಅಂತ ಹೇಳಿದ್ರೆ, ಶ್ಯಾಮ ಅಂತ ಹೇಳಿದ್ರೆ ಮನಸ್ಸಿನ ಒಂದು ದುಃಖವನ್ನು ಶಮನ ಮಾಡುವುದು. ಅಂದ್ರೆ ಯಾರಿಗೊಬ್ಬರಿಗೆ ದುಃಖ ಇರುತ್ತೆ, ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿದಾಗ ಅವರ ಮನಸ್ಸಿನ ದುಃಖವನ್ನು ಶಮನ ಮಾಡ್ತಾನೆ. ಅಂದರೆ ದುಃಖವನ್ನು ಶಮನ ಮಾಡಿ ಮನಸ್ಸಿಗೆ ಶಾಂತಿಯನ್ನು ಕೊಡುವವನು ಅಂತ. ಹಾಗಾಗಿ ಶಾಮನಃ ಶಬ್ದಕ್ಕೆ ಅರ್ಥ ಮನಸ್ಸಿಗೆ ಶಾಂತಿಯನ್ನು ಕೊಡುವವನು, ತನ್ನನ್ನು ಉಪಾಸನೆ ಮಾಡುವವರಿಗೆ ಮನಸ್ಸಿಗೆ ಶಾಂತಿಯನ್ನು ತಂದು ಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶಾಮನ ಅಂತ ಹೆಸರು. ಇನ್ನೊಂದು ಕೊನೆಯ ನಾಮ ಸಾಮನ ಸೀಮನ ಶ್ಯಾಮನ ಸಾನೋ ಅಂತ. ಸಾನೋ ಎನ್ನುವಂತಹ ಶಬ್ದಕ್ಕೆ ಅರ್ಥ ಇಡೀ ಜಗತ್ತನ್ನು ಧರಿಸಿದವನು ಅಂತ ಅರ್ಥ. ಇಡೀ ಜಗತ್ತನ್ನು ಧರಿಸಿದಂಥವನು ನೀನು, ಹಾಗಾಗಿ ನಿನಗೆ ಸಾನೋ ಅಂತ ಹೆಸರು. ಎಲ್ಲದಕ್ಕೂ ಆಧಾರನಾದವನು, ಇಡೀ ಜಗತ್ತನ್ನು ನಿನ್ನ ನೀನು ಹೊತ್ತುಕೊಂಡು ನಿಂತವನು ಪರಮಾತ್ಮ. ಹಾಗಾಗಿ ಪರಮಾತ್ಮ ನೀನು ಸಾನೋ ಅಂತ ಕರ್ಸ್ಕೊಳ್ತೀಯ ಅಂತ. ಹೀಗೆ ವಿಶೇಷವಾಗಿ ಒಳ್ಳೆ ಪ್ರಾಸಬದ್ಧವಾಗಿ ವಾಮನ ವಾಮನ ಭಾಮನ ಸಾಮನ ಸೀಮನ ಶಾಮನ ಸಾನೋ ಅಂತ ವಾಮನ ನಾಮಕನಾದಂತಹ ಪರಮಾತ್ಮನನ್ನು ಇಲ್ಲಿ ಆಚಾರ್ಯರು ಸ್ತೋತ್ರ ಮಾಡ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು: ನಿನ್ನನ್ನು ಉಪಾಸನೆ ಮಾಡುವಂತಹ ಭಕ್ತರಿಗೆ ಒಳ್ಳೆ ಸೌಂದರ್ಯವನ್ನು ಕೊಡ್ತೀಯ, ಅವರಿಗೆ ಒಳ್ಳೆ ಮಂಗಳವನ್ನು ಉಂಟು ಮಾಡ್ತೀಯ, ನಿನ್ನನ್ನು ದ್ವೇಷ ಮಾಡುವವರಿಗೆ ಅಮಂಗಳವನ್ನು ಉಂಟು ಮಾಡ್ತೀಯ. ಅದೇ ರೀತಿಯಾಗಿ ಜೀವರಿಗೆ ಬೆಳಕಿನಂತೆ ಇರುವಂತಹ ಜ್ಞಾನವನ್ನು ತಂದು ಕೊಡ್ತೀಯ. ಅದೇ ರೀತಿಯಾಗಿ ಸಾಮನ ಅಂದ್ರೆ ಪ್ರತಿಯೊಬ್ಬರಲ್ಲೂ ಸಮಾನವಾಗಿ, ಬ್ರಹ್ಮದೇವರಲ್ಲೂ ಅಂತರ್ಯಾಮಿಯಾಗಿರ್ತೀಯ, ಒಂದು ಕಟ್ಟ ಕಡೆಯ ಸಣ್ಣ ಕ್ರಿಮಿಕೀಟದಲ್ಲಿಯೂ ಅಂತರ್ಯಾಮಿಯಾಗಿ ಸಮಾನವಾಗಿ ಇರ್ತೀಯ. ಮತ್ತೆ ಸಾಮವೇದದಿಂದಾಗಿ ಪ್ರತಿಪಾದ್ಯನಾಗಿದ್ದೀಯ. ಸೀಮನ, ಧರ್ಮದ ಸೀಮೆಯನ್ನು ಮರ್ಯಾದೆಯ ಸೀಮೆಯನ್ನು ನಮಗೆ ತಂದು ಕೊಡ್ತೀಯ. ಅರ್ಥಾತ್ ನಮ್ಮನ್ನು ಧರ್ಮಾಚರಣೆಯಲ್ಲಿ ಪ್ರವೃತ್ತರಾಗುವಂತೆ, ನಂತರ ಉತ್ತಮ ಗೌರವ ಸಿಗುವಂತೆ ಮಾಡ್ತೀಯ. ಅದೇ ರೀತಿಯಾಗಿ ಶಾಮನ ಅಂದ್ರೆ ಮನಸ್ಸಿಗೆ ಒಳ್ಳೆ ಶಾಂತಿಯನ್ನು ತಂದು ಕೊಡ್ತೀಯ. ಅಂತಹ ಸಾನು, ಇಡೀ ಜಗತ್ತಿಗೆ ಆಧಾರನಾದಂತಹ ವಾಮನನೇ, ನಿನ್ನನ್ನು ನಾನು ಒಂದೇ ನಮಸ್ಕರಿಸ್ತಾ ಇದ್ದೇನೆ ಅಂತ ವಾಮನ ರೂಪಿಯಾದಂತಹ ಪರಮಾತ್ಮನ ಚಿಂತನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ.
ಮುಂದಿನ ರೂಪ ಶ್ರೀಧರ ಅಂತ. ಶ್ರೀಧರ ಎನ್ನುವಂತಹ ಶಬ್ದ ಶಬ್ದಕ್ಕೆ ಒಂದು ಅರ್ಥ ಶ್ರೀ ಅಂತ ಹೇಳಿದ್ರೆ ಪ್ರಧಾನ ಅರ್ಥ ಲಕ್ಷ್ಮೀದೇವಿ ಅಂತ. ಅಂತಹ ಲಕ್ಷ್ಮೀದೇವಿಯನ್ನು ಧರಿಸಿದವನು, ಲಕ್ಷ್ಮೀದೇವಿಗೆ ನಿಯಾಮಕನಾದಂಥವನು ನೀನು. ಹಾಗಾಗಿ ಪರಮಾತ್ಮನಿಗೆ ಶ್ರೀಧರ ಅಂತ ಹೆಸರು. ಇನ್ನೊಂದು ಅರ್ಥ ಶ್ರೀ ಅಂತ ಹೇಳಿದ್ರೆ ಸಮಸ್ತ ವಿಧವಾದಂತಹ ಸಂಪತ್ತು, ಜ್ಞಾನ, ಭಕ್ತಿ ಇವುಗಳಿಗೆ ಶ್ರೀ ಅಂತ ಹೆಸರಿದೆ. ಅವೆಲ್ಲವನ್ನು ಭಕ್ತರಿಗೆ ಕೊಡುವವನು, ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀಧರ ಅಂತ ಹೆಸರು. ಅಂತಹ ಶ್ರೀಧರ ನಾಮಕನಾದಂತಹ ಪರಮಾತ್ಮನೇ ನೀನೇನಾಗಿದ್ದೀಯ? ಶಂಧರನಾಗಿದ್ದೀಯಾ ಅಂತ. ಶಂಧರ ಶಬ್ದಕ್ಕೆ ಅರ್ಥ ನಾವು ಹೇಗೆ ಶಂಭು ಅಂತ ನೋಡಿದ್ವಿ. ಶಂಭು ಅಂತೇಳಿ ಶಮ್ ಅಂತೇಳಿ ಮಂಗಳ, ಅದನ್ನು ಉಂಟು ಮಾಡುವವನು. ಶಂಕರ ಮಂಗಳವನ್ನುಂಟು ಮಾಡುವವನು, ಏ ಸುಖವನ್ನು ಉಂಟು ಮಾಡುವವನು, ಮಂಗಳವನ್ನುಂಟು ಮಾಡುವವನು. ಹಾಗೆ ಇಲ್ಲಿ ಶಂಧರ ಅಂತ ಹೇಳಿದ್ರೆ ಸದಾಕಾಲ ಸುಖವನ್ನು ಧರಿಸಿರುವವನು. ಅಂದರೆ ಪರಮಾತ್ಮ ನೀನು ಯಾವಾಗಲೂ ಸುಖ ಸ್ವರೂಪಿಯಾಗಿ ಇದ್ದೀಯಾ ಅಂತ. ದುಃಖದ ಸ್ಪರ್ಶವೇ ನಿನಗೆ ಇಲ್ಲ, ದುಃಖದ ಸ್ಪರ್ಶವೇ ಇಲ್ಲದಂತೆ ಸದಾಕಾಲ ಸುಖ ಸ್ವರೂಪಿಯಾಗಿ ಇರುವವನು ನೀನು. ಹಾಗಾಗಿ ಪರಮಾತ್ಮನಿಗೆ ಶಂಧರ ಶಂಧರ ಅಂತ ಹೆಸರು. ಇನ್ನೊಂದು ಮುಂದಿನ ಇದು ಭೂಧರ ಅಂತ. ಭೂಧರ ಅಂತ ಹೇಳಿದ್ರೆ, ಭೂ ಅಂತ ಹೇಳಿದ್ರೆ ಭೂಮಿ, ಅದನ್ನು ವರಾಹ ರೂಪದಿಂದಾಗಿ ವಿಶೇಷವಾಗಿ ಪರಮಾತ್ಮ ಧಾರಣೆ ಮಾಡಿ ರಕ್ಷಣೆ ಮಾಡಿದ, ಮುಳುಗ್ತಾ ಇದ್ದಂತಹ ಆ ಹಿರಣ್ಯಕಶಿಪು ಮುಳುಗಿಸ್ತಾ ಇದ್ದಂತಹ ಭೂಮಿಯನ್ನು. ಹಾಗಾಗಿ ಪರಮಾತ್ಮ ಭೂಧರ, ಭೂಮಿಯನ್ನು ಧರಿಸಿದವನು. ಇನ್ನು ಯಾವಾಗಲೂ ಕೂಡ ಪರಮಾತ್ಮ ಕೂರ್ಮ ರೂಪದಿಂದಾಗಿ ಸಮಗ್ರ ಭೂಮಿಯನ್ನು ಧರಿಸಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೂಧರ ಅಂದ್ರೆ ಆಮೆಯ ರೂಪದಿಂದಾಗಿ ಸಮಗ್ರ ವಿಶ್ವವನ್ನೇ ಹೊತ್ತಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂಧರ ಅಂತ ಹೆಸರು. ಇನ್ನೊಂದು ಅರ್ಥ, ಭೂಮಿಯನ್ನು ಧಾರಣೆ ಮಾಡಿರುವಂಥದ್ದು ಪರ್ವತಗಳು. ಅಂತಹ ಪರ್ವತಗಳಲ್ಲಿ ನೀನು ಸನ್ನಿಹಿತನಾಗಿದ್ದೀಯ, ಅಂತರ್ಯಾಮಿಯಾಗಿದ್ದೀಯ, ಹಾಗಾಗಿ ನಿನಗೆ ಭೂಧರ ಅಂತ ಹೆಸರು. ಹೀಗೆ ಭೂಮಿಯನ್ನು ಹೊತ್ತಂತಹ ಪರಮಾತ್ಮನೇ ಶಂಧರ, ಸುಖ ಸ್ವರೂಪಿಯಾಗಿರುವವನೇ. ಹಾಗೆ ವಾರ್ಧರ, ವಾರ್ಧರ ಅಂತ ಹೇಳಿದ್ರೆ ವಾರಿ ಅಂತ ಹೇಳಿದ್ರೆ ನೀರು, ನೀರನ್ನು ಧರಿಸಿದವನು ಅಂತ. ನೀನು ನೀರನ್ನು ಧರಿಸಿದವನು ಅಂತ ಹೇಳಿದ್ರೆ ವಿಶೇಷವಾಗಿ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಕುಕ್ಷಿ ಸಮುದ್ರಾಹ ಸಾಗರ ಕುಕ್ಷಿ ದೇಶಸ್ಥಾಹ ಅಂತ. ಪರಮಾತ್ಮನ ಹೊಟ್ಟೆಯಲ್ಲಿ ಎಲ್ಲ ನೀರಿನ ಮೂಲ ಸಾಗರ, ಸಮುದ್ರ, ನದಿ ಎಲ್ಲವೂ ಕೂಡ ಪರಮಾತ್ಮನ ಹೊಟ್ಟೆಯ ಸ್ಥಾನದಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮಾತ್ಮ ಏನಾದ ವಾರ್ಧರನಾದ, ಅಂದ್ರೆ ನೀರನ್ನು ಧರಿಸಿದ್ದೀಯ, ಸಮಗ್ರ ಸಾಗರವನ್ನು, ಸಮುದ್ರಗಳನ್ನು, ನದಿಗಳನ್ನು ಎಲ್ಲವನ್ನೂ ಕೂಡ ಧರಿಸಿದಂಥವನು ನೀನು. ಆ ನೀರಿಗೆ ಅಭಿಮಾನಿಯಾದಂತಹ ವರುಣನನ್ನು ಧರಿಸಿದವನು ನೀನು, ಅವನಿಗೆ ನಿಯಾಮಕನಾದವನು ನೀನು ಅಂತ ಹೇಳಿ ಕೊನೆಗೆ ಹೇಳ್ತಾರೆ ಕಂಧರಧಾರಿನ್ ಅಂತ. ಕಂಧರಧಾರಿನ್ ಶಬ್ದಕ್ಕೆ ಅನೇಕ ಅರ್ಥಗಳಿದ್ದಾವೆ. ಕಮ್ ಅಂತ ಹೇಳಿದ್ರೆ ಸುಖ, ಕಂಧರ ಅಂತ ಹೇಳಿದ್ರೆ ಸುಖವನ್ನು ಧರಿಸಿದವರು, ಅಂದ್ರೆ ಯಾವಾಗಲೂ ಸುಖ ಸ್ವರೂಪಿಗಳಾದವರು ಯಾರು? ಮೋಕ್ಷಕ್ಕೆ ಹೋದಂತಹ ಜೀವಿಗಳು. ಯಾಕೆಂದ್ರೆ ಅವರಿಗೆ ಮೋಕ್ಷದಲ್ಲಿ ದುಃಖದ ಸ್ಪರ್ಶವೇ ಇರೋದಿಲ್ಲ, ಸದಾಕಾಲ ಸುಖವಾಗಿಯೇ ಇರ್ತಾರೆ. ಹಾಗಾಗಿ ಕಂಧರರು ಅಂತ ಹೇಳಿದ್ರೆ ಸುಖ ಸ್ವರೂಪಿಗಳಾದಂತಹ ಮುಕ್ತರಾದಂತಹ ಜೀವರು. ಅವರನ್ನೂ ಧಾರಣೆ ಮಾಡಿದವನು, ಅರ್ಥಾತ್ ಅವರಿಗೂ ನಿಯಾಮಕನಾದವನು ನೀನು. ಹಾಗಾಗಿ ಪರಮಾತ್ಮನಿಗೆ ಕಂದರಧಾರಿ ಅಂತ ಹೆಸರು. ಇನ್ನು ಆ ಕಂಧರ ಅಂತ ಹೇಳಿದ್ರೆ ಕುತ್ತಿಗೆಗೆ ಕಂಧರ ಅಂತ ಹೆಸರು. ಪರಮಾತ್ಮ ಏನಾಗಿದ್ದ ಏನಾಗಿದ್ದಾನೆ? ಸುಂದರವಾದಂತಹ ಕಂಠವನ್ನು ಹೊಂದಿದ್ದಾನೆ, ಕುತ್ತಿಗೆಯನ್ನು ಹೊಂದಿದ್ದಾನೆ ಅಂತ. ಪರಮಾತ್ಮನಿಗೆ ಆ ಕಂಬು ಸಮಾನ ಕಂಠ ಅಂತ ಕರೀತಾರೆ. ಕಂಬು ಸಮಾನ ಕಂಠ ಅಂತ ಹೇಳಿದ್ರೆ, ಕಂಬು ಅಂತ ಹೇಳಿದ್ರೆ ಶಂಖ ಅಂತ. ಪರಮಾತ್ಮನ ಕುತ್ತಿಗೆ ಶಂಖದಂತೆ ಅಷ್ಟು ಸುಂದರವಾಗಿ ಇದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮಾತ್ಮ ಕಂಧರಧಾರಿಣಿ. ಕಂಧರ ಅಂತ ಹೇಳಿದ್ರೆ ಸುಂದರವಾದಂತಹ ಕುತ್ತಿಗೆ, ಅದನ್ನು ಧಾರಿನ್ ಉಳ್ಳವನು, ಸುಂದರವಾದಂತಹ ಕುತ್ತಿಗೆ ಉಳ್ಳವನು ಅಂತ ಕಂಧರಧಾರಿ ಶಬ್ದಕ್ಕೆ ಅರ್ಥ. ಇನ್ನೊಂದು ವಿಶಿಷ್ಟವಾದಂತಹ ಅರ್ಥ, ಕ ಶಬ್ದಕ್ಕೆ ಬ್ರಹ್ಮದೇವರು ಅಂತ ಅರ್ಥ ಇದೆ. ನಾವು ಕೇಶವ ಶಬ್ದಕ್ಕೆ ಅರ್ಥ ನೋಡ್ಬೇಕಾದ್ರೆ ಹೇಳಿದ್ವಿ, ಕೇಶವ ಅಂತ ಹೇಳಿದ್ರೆ ಕ ಅಂತ ಹೇಳಿದ್ರೆ ಬ್ರಹ್ಮದೇವರು, ಈಶಾ ಅಂದ್ರೆ ರುದ್ರದೇವರು, ಅವರಿಗೆ ನಿಯಾಮಕನಾದವನು ಪರಮಾತ್ಮ. ಹಾಗೆ ಕಂಧರ ಅಂತ ಹೇಳಿದ್ರೆ, ಕ ಅಂತ ಹೇಳಿದ್ರೆ ಬ್ರಹ್ಮದೇವರು. ಬ್ರಹ್ಮದೇವರನ್ನು ಧರಿಸಿದ್ದು ಯಾವುದು ಅಂದ್ರೆ ಕಮಲ. ಯಾಕೆಂದ್ರೆ ಬ್ರಹ್ಮದೇವರಿಗೆ ಕಮಲಾಸನ ಅಂತ ಹೆಸರು, ಕಮಲದ ಮೇಲೆ ಬ್ರಹ್ಮದೇವರು ಕುಳಿತುಕೊಂಡಿದ್ದಾರೆ. ಹಾಗಾಗಿ ಕಂಧರ ಅಂತ ಹೇಳಿದ್ರೆ ಕಂ ಅಂದ್ರೆ ಬ್ರಹ್ಮದೇವರನ್ನು ಧರಿಸಿದ್ದ ಯಾವುದು? ಕಮಲ.
ಆ ಕಮಲವನ್ನು ಧರಿಸಿದ್ದು ಯಾರು? ಪರಮಾತ್ಮ. ಯಾಕೆಂದ್ರೆ ಕಮಲ ಎಂಬುದು ಪರಮಾತ್ಮನ ಹೊಕ್ಕಳಿನಲ್ಲಿ ಇದೆ. ಹಾಗಾಗಿ ಕಮ್ ಅಂತ ಹೇಳಿ ಬ್ರಹ್ಮದೇವರು ಅವರನ್ನು ಧರಿಸಿದ್ದು ಕಮಲ ಅಂದ್ರೆ ಕಂಧರ, ಅದನ್ನು ಹೊತ್ತವನು ನೀನು, ಕಂದರಧಾರಿ, ಕಮಲವನ್ನು ಹೊತ್ತಂತವನು ನೀನು. ಹಾಗಾಗಿ ಪರಮಾತ್ಮನಿಗೆ ಕಂದರಧಾರಿನ್ ಅಂತ ಹೆಸರು. ಹೀಗೆ ಪರಮಾತ್ಮನ ವಿಶೇಷವಾದಂತಹ ಒಂದು ಸ್ವರೂಪವನ್ನು, ಅವನ ಸಾಮರ್ಥ್ಯವನ್ನು ಸುಂದರವಾಗಿ ಒಳ್ಳೆ ಚಮತ್ಕಾರಯುಕ್ತವಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಶ್ರೀಧರ ಶ್ರೀಧರ, ಲಕ್ಷ್ಮೀದೇವಿಯನ್ನು ಹೊತ್ತಂತವನೇ, ಎಲ್ಲ ಸಂಪತ್ತನ್ನು ಹೊತ್ತಂತವನೇ, ಜ್ಞಾನವನ್ನು ಹೊತ್ತಂತವನೇ. ಶಂಧರ, ನೀನು ಸದಾಕಾಲ ಸುಖ ಸ್ವರೂಪಿಯಾಗಿ ಇರುವವನು, ದುಃಖದ ಸ್ಪರ್ಶವೇ ಇಲ್ಲದೆ ಇರುವವನು. ಹಾಗೆ ಭೂಧರ, ಸಮಗ್ರ ಭೂಮಿಯನ್ನು ಹೊತ್ತಂತವನು. ಅಷ್ಟು ಮಾತ್ರ ಅಲ್ಲ, ವಾರ್ಧರ, ಎಲ್ಲ ನೀರನ್ನು ಹೊತ್ತಂಥವನು. ಅದೇ ರೀತಿಯಾಗಿ ಕಂದರಧಾರಿನ್, ಸುಂದರವಾದಂತಹ ಕುತ್ತಿಗೆ ಉಳ್ಳವನು, ಬ್ರಹ್ಮದೇವರನ್ನು ಹೊತ್ತಂಥದ್ದು ಕಮಲ, ಆ ಕಮಲವನ್ನು ಹೊತ್ತಂಥವನು ನೀನು. ಹೀಗೆ ಕಂಧರ ಧಾರಿನ್. ಹಾಗೆ ಕಂಧರ ಅಂತಂದ್ರೆ ಮೋಕ್ಷಕ್ಕೆ ಹೋದಂತಹ ಜೀವಿಗಳು, ಅವರಿಗೂ ನಿಯಾಮಕನಾದಂಥವನು ನೀನು ಅಂತ. ಹೀಗೆ ಬ್ರಹ್ಮದೇವರನ್ನು ಹೊತ್ತಂತಹ ಕಮಲವನ್ನು ಹೊತ್ತಂಥವನು ನೀನು, ಸಮಸ್ತ ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ ನಿಯಾಮಕನಾದವನು ನೀನು, ಸುಂದರವಾದಂತಹ ಶಂಖದಂತೆ ಸುಂದರವಾದಂತಹ ಕುತ್ತಿಗೆ ಉಳ್ಳವನು ನೀನು. ಅಂತಹ ಶ್ರೀಧರ ನಾಮಕನಾದಂತಹ ಪರಮಾತ್ಮನೇ ಶ್ರೀಧರ ಒಂದೇ, ನಿನಗೆ ನಮಸ್ಕರಿಸ್ತಾ ಇದ್ದೇನೆ ಅಂತ ಶ್ರೀಧರ ರೂಪಿಯಾದಂತಹ ಪರಮಾತ್ಮನಿಗೆ ಈ ಒಂದು ಶ್ಲೋಕದಲ್ಲಿ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಮುಂದಿನ ಶ್ಲೋಕ ಏಳನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಹೇಳಿ. ಹೃಷೀಕೇಶ ಸುಕೇಶ ಪರೇಶ ವಿವಂದೆ ಶರಣೇಶ ಕಲೇಶ ಬಲೇಶ ಸುಖೇಶ ಪದ್ಮನಾಭ ಶುಭೋದ್ಭವ ವಂದೇ ಸಂಭೃತ ಲೋಕ ಭರಾಭರ ಭೂರೆ. ಈ ಒಂದು ಶ್ಲೋಕದಲ್ಲಿ ಹೃಷೀಕೇಶ ರೂಪಿಯಾದಂತಹ ಪರಮಾತ್ಮ ಮತ್ತು ಪದ್ಮನಾಭ ರೂಪಿಯಾದಂತಹ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಹೃಷೀಕೇಶ ಶಬ್ದಕ್ಕೆ ಪ್ರಸಿದ್ಧ ಅರ್ಥ ನಮ್ಮ ಎಲ್ಲ ಇಂದ್ರಿಯಗಳು. ಹೃಷಿಕ ಅಂತ ಹೇಳಿದ್ರೆ ನಮ್ಮ ಎಲ್ಲ ಇಂದ್ರಿಯಗಳು, ಆ ಎಲ್ಲ ಇಂದ್ರಿಯಗಳಿಗೆ ಈಶಾ ಅಂದ್ರೆ ಒಡೆಯನಾದವನು ಅಂತ ಹೃಷಿಕೇಶ ಶಬ್ದಕ್ಕೆ ಅರ್ಥ.
ಇದು ಒಂದು ರೀತಿಯ ಅರ್ಥ. ಇನ್ನೊಂದು ಅರ್ಥ, ಸುಂದರವಾದಂತಹ ಕೇಶವುಳ್ಳವನು, ಕೂದಲುಳ್ಳವನು ನೀನು, ಹಾಗಾಗಿ ನಿನಗೆ ಹೃಷಿಕೇಶ ಶಬ್ ಹೃಷಿಕೇಶ ಅಂತ ಕರೀತಾರೆ. ಹೀಗೆ ಹೃಷಿಕೇಶ ರೂಪಿಯಾದಂತಹ ಪರಮಾತ್ಮನೇ ನೀನೇನಾಗಿದ್ದೀಯ? ಸುಕೇಶ. ಸುಕೇಶ ಅಂತೇನೆ ಮತ್ತೆ ಸುಂದರ ಕೂದಲು, ಉತ್ತಮವಾದಂತಹ ಕೂದಲುಳ್ಳವನು, ಆದ್ದರಿಂದಾಗಿ ನಿನಗೆ ಸುಕೇಶ ಅಂತ ಹೆಸರು. ಸುಂದರ ಆಕರ್ಷಣೀಯವಾದಂತಹ ಗುಂಗುರು ಕೂದಲುಳ್ಳವನು. ಅದೇ ರೀತಿ ಪರೇಶ. ಪರೇಶ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರ ಅಂತ ಹೇಳಿದ್ರೆ ಶ್ರೇಷ್ಠರು ಅಂತ. ಅಂದ್ರೆ ಜಗತ್ತಿನಲ್ಲಿ ಶ್ರೇಷ್ಠರಾದಂತಹ ಬ್ರಹ್ಮ, ರುದ್ರ, ವಾಯು, ಇಂದ್ರ ಮುಂತಾದಂತಹ ಎಲ್ಲ ದೇವಾನುದೇವತೆಗಳಿಗೂ ಕೂಡ ನೀನೇನಾಗಿದ್ದೀಯ? ಈಶ, ಪರೇಶ, ಅವರಿಗೂ ನೀನು ಒಡೆಯನಾಗಿದ್ದೀಯ, ಆದ್ದರಿಂದಾಗಿ ನಿನಗೆ ಪರೇಶ ಅಂತ ಹೆಸರು. ಮುಂದಿನದ್ದು ಶರಣೇಶ ಅಂತ. ಶರಣೇಶ ಶಬ್ದಕ್ಕೆ ಅರ್ಥ, ಯಾರು ಪರಮಾತ್ಮನನ್ನು ಶರಣಾಗತರಾಗ್ತಾರೋ, ನೀನೇ ರಕ್ಷಕ ಅಂತ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾರೋ ಅವರೆಲ್ಲರನ್ನೂ ಕೂಡ ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶರಣೇಶ ಅಂತ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯ ಅರ್ಥ, ಜಗತ್ತಿನಲ್ಲಿ ಪ್ರತಿಯೊಬ್ಬರನ್ನು ಪರಮಾತ್ಮನೇ ನೇರವಾಗಿ ಬಂದು ರಕ್ಷಣೆ ಮಾಡೋದು. ಅನೇಕರ ರೂಪದಲ್ಲಿ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಹಾಗೆ ಜಗತ್ತಿನಲ್ಲಿ ಯಾರು ಕಷ್ಟದಲ್ಲಿ ಇರುವಂಥವರನ್ನು ರಕ್ಷಣೆ ಮಾಡ್ತಾರೋ ಅವರೆಲ್ಲರಿಗೂ ನಿಯಾಮಕನಾದವನು, ಒಡೆಯನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮ ಶರಣೇಶ ಎಂಬುದಾಗಿ ಕರೆಸ್ಕೊಳ್ತಾನೆ. ಮುಂದಿನದ್ದು ಕಲೇಶ ಅಂತ. ಕಲೇಶ ಎನ್ನುವಂತಹ ಶಬ್ದಕ್ಕೆ ಅರ್ಥ ಕಲಾ ಅಂತ ಹೇಳಿದ್ರೆ ವಿಶೇಷವಾಗಿ ಅರವತ್ನಾಲ್ಕು ವಿದ್ಯೆ. ಕೃಷ್ಣ ತಾನು ಸಾಂದೀಪಿನ ಋಷಿಗಳ ಹತ್ತಿರ ಅಧ್ಯಯನ ಅಂತ ಮಾಡ್ಬೇಕಾದ್ರೆ ಅರವತ್ನಾಲ್ಕು ದಿನಗಳಲ್ಲಿ ಅರವತ್ನಾಲ್ಕು ವಿದ್ಯೆಯಲ್ಲಿ ಪಾರಂಗತನಾದ ಅಂತ ಹೇಳ್ತಾರೆ. ಅಂದ್ರೆ ಅದು ಲೋಕಕ್ಕೆ ತೋರಿಸಲಿಕ್ಕೋಸ್ಕರ ತಾನು ಒಬ್ಬ ಸಾಮಾನ್ಯನಂತೆ ಅಧ್ಯಯನ ಮಾಡಿದ ಅಂತ ತೋರಿಸಿದ್ದು ಅಷ್ಟೇ. ಆದ್ರೆ ಸಮಸ್ತ ಕಲೆಗಳಲ್ಲಿಯೂ ಪಾರಂಗತನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕಲೇಶ ಎಂಬುದಾಗಿ ಹೆಸರು. ಇಂತಹ ಕಲೇಶನೇ ಮತ್ತೇನಾಗಿ ಅದೇ ರೀತಿಯಾಗಿ ಕಲೇಶ ಅಂತ ಹೇಳಿದ್ರೆ ಆ ಚಂದ್ರನಿಗೆ ಕಲೇಶ ಅಂತ ಹೆಸರು. ಯಾಕೆಂದ್ರೆ ಚಂದ್ರದಲ್ಲಿ ಒಂದು ರೀತಿಯಂತ ಕಲೆ ಇರುತ್ತೆ.
ಚಂದ್ರ ಹುಣ್ಣಿಮೆ ದಿನ ಸಂಪೂರ್ಣ ದುಂಡಗೆ ಸಂಪೂರ್ಣವಾಗಿ ಹುಟ್ಟಿದಾಗ ಅವನಲ್ಲಿ ಏನೋ ಒಂದು ರೀತಿ ಡಾರ್ಕ್ ಆದಂತಹ ಕಲೆ ಇರುತ್ತೆ, ಅದು ಮೊಲದ ಆಕಾರದಲ್ಲಿ ಇರುತ್ತೆ ಅಂತ ಕರೀತಾರೆ, ಹೇಳ್ತಾರೆ ಶಾಸ್ತ್ರಜ್ಞರು. ಹಾಗಾಗಿ ಆ ಚಂದ್ರನಿಗೆ ಶಶಾಂಕ ಅಂತ ಹೆಸರು. ಶಶ ಅಂತ ಹೇಳಿದ್ರೆ ಮೊಲ ಅಂತ, ಮೊಲದ ಚಿಹ್ನೆ ಅಂದ್ರೆ ಕಲೆ ಚಂದ್ರನಲ್ಲಿ ಇದೆ ಅಂತ ಹೇಳ್ತಾರೆ. ಹಾಗೆ ಕಲೇಶ ಅಂತ ಹೇಳಿದ್ರೆ ಅಂತಹ ಕಲೆ ಉಳ್ಳಂತಹ ಯಾವ ಚಂದ್ರ ಅವನಿಗೂ ನೀನು ನಿಯಾಮಕನಾಗಿದ್ದೀಯ, ಹಾಗಾಗಿ ಪರಮಾತ್ಮನಿಗೆ ಕಲೇಶ ಅಂತ ಹೆಸರು. ಈಶಾ ಅಂತ ಹೇಳಿದ್ರೆ ಇಲ್ಲೆಲ್ಲ ಏನು ಶರಣೇಶ, ಸುಖೇಶ, ಪರೇಶ, ಬಲೇಶ, ಸುಖೇಶ ಅಂತ ಬಂದಿದೆ. ಅಲ್ಲೆಲ್ಲ ಈಶ ಶಬ್ದಕ್ಕೆ ಅರ್ಥ ಒಡೆಯ, ನಿಯಾಮಕ. ಪರಮಾತ್ಮ ಕಲೇಶನಾಗಿದ್ದೀಯ. ಅದೇ ರೀತಿಯಾಗಿ ಬಲೇಶನಾಗಿದ್ದೀಯ ಅಂತ. ಬಲೇಶ ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಸಾಮರ್ಥ್ಯ, ಬಲಕ್ಕೆ ನೀನೇ ಒಡೆಯನಾಗಿದ್ದೀಯ, ಹಾಗಾಗಿ ನಿನಗೆ ಬಲೇಶ ಅಂತ ಹೆಸರು. ಅದೇ ರೀತಿಯಾಗಿ ಯಾರಿಗೇ ಆಗಲಿ ಸುಖವನ್ನು ಅನುಭವಿಸಬೇಕು ಅಂತ ಹೇಳಿದ್ರೆ ಆ ಸುಖವನ್ನು ಪರಮಾತ್ಮ ಕೊಡಬೇಕು ಅಂತೆ. ಪರಮಾತ್ಮ ಇವನ ಸುಖವನ್ನು ಅನುಭವಿಸಲಿ ಅಂತ ಇವನಿಗೆ ಸುಖ ಕೊಟ್ಟಾಗ ಮಾತ್ರ ಸುಖ ಅನುಭವಿಸಲಿಕ್ಕೆ ಸಾಧ್ಯ, ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರ ಸುಖಕ್ಕೂ ಕೂಡ ಈಶ ಅಂದ್ರೆ ಒಡೆಯನಾದವನು ನೀನು. ಹಾಗಾಗಿ ಪರಮಾತ್ಮನಿಗೆ ಸುಖೇಶ ಎಂಬುದಾಗಿ ಹೆಸರು. ಇನ್ನು ನಿಜವಾದಂತಹ ಸುಖ ಅಂತ ಹೇಳಿದ್ರೆ ಅದು ಮೋಕ್ಷ, ಮೋಕ್ಷದಲ್ಲಿರುವಂತಹ ಸುಖ. ಅಂತಹ ಮೋಕ್ಷವನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಖೇಶ ಎಂಬುದಾಗಿ ಹೆಸರು. ಇಂತಹ ಪರಮಾತ್ಮನೇ ನೀನೇನಾಗಿದ್ದೀಯಾ? ಹೃಷಿಕೇಶ. ನಮ್ಮ ಎಲ್ಲ ಇಂದ್ರಿಯಗಳಿಗೂ, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಕಣ್ಣು, ಕಿವಿ, ಮೂಗು, ಮನಸ್ಸು, ಕಾಲು, ಕೈ, ಹೀಗೆ ಪ್ರತಿಯೊಂದು ಇಂದ್ರಿಯಗಳಿಗೂ ಕೂಡ ಒಡೆಯ ಈಶ ನೀನು. ಅಂತಹ ಋಷಿಕೇಶನಾದಂತಹ ಪರಮಾತ್ಮನೇ ನಿನಗೆ ಋಷಿಕೇಶ ವಿವಂದೆ ಅಂದ್ರೆ ವಿಶೇಷವಾಗಿ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ಪರಮಾತ್ಮ ಸುಕೇಶ ಅಂತ ಹೇಳಿದ್ರೆ ಉತ್ತಮವಾದಂತಹ ಕೂದಲುಳ್ಳಂತಹ ಒಳ್ಳೆಯ ಸೌಂದರ್ಯಶಾಲಿ. ಅದೇ ರೀತಿ ಪರೇಶ, ಎಲ್ಲ ದೇವಾನುದೇವತೆಗಳಿಗೂ ಕೂಡ ಒಡೆಯನಾದವನು, ನಿಯಾಮಕನಾದಂಥವನು. ಮತ್ತೆ ಶರಣೇಶ, ತನ್ನನ್ನು ಯಾರಾದರೂ ಶರಣು ಹೊಂದಿದರೆ ಅವರಿಗೆ ರಕ್ಷಣೆಯನ್ನು ಕೊಡುವಂಥವನು. ಹಾಗೆ ಜಗತ್ತಿನಲ್ಲಿ ಯಾರ್ಯಾರು ಶರಣಾಗತ ರಕ್ಷಕರು ಅಂತ ಇದ್ದಾರೋ, ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ರಕ್ಷಣೆಯನ್ನು ಬೇರೊಬ್ಬರಿಗೆ ಮಾಡ್ತಾರೋ ಅವರಿಗೂ ಒಡೆಯ ಪರಮಾತ್ಮ. ಅದೇ ರೀತಿಯಾಗಿ ಕಲೇಶ ಅಂದ್ರೆ ಅರವತ್ನಾಲ್ಕು ಕಲೆಗಳಲ್ಲಿ ಪಾರಂಗತನಾದಂಥವನು, ಎಲ್ಲ ಕಲೆಗಳಲ್ಲೂ ಪಾರಂಗತನಾದವನು. ಹಾಗೆ ಆ ಚಂದ್ರನ ಆ ಕಲೆ ಏನಿರುತ್ತೆ ಅಂತಹ ಚಂದ್ರನಿಗೂ ನಿಯಾಮಕನಾದವನು. ಮತ್ತೆ ಬಲೇಶ, ಮಹಾಪರಾಕ್ರಮಶಾಲಿ, ಯಾದವರ ಸೈನ್ಯಕ್ಕೆ ನಿಯಾಮಕನಾದಂಥವನು, ಆ ಬಲರಾಮನಿಗೂ ನಿಯಾಮಕನಾದಂಥವನು. ಮತ್ತೆ ಸುಖೇಶ, ಪ್ರತಿಯೊಬ್ಬ ಜೀವರುಗಳಿಗೆ ಅವರವರ ಸುಖವನ್ನು ಅನುಭವಿಸಬೇಕು ಅಂತ ಹೇಳಿದ್ರೆ ಪರಮಾತ್ಮನ ಅನುಗ್ರಹದಿಂದಾಗಿಯೇನೆ ಅನುಭವಿಸಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮ ಸುಖೇಶ, ಮೋಕ್ಷವನ್ನು ಸುಖವನ್ನು ಕೊಡುವಂಥವನು ಪರಮಾತ್ಮ. ಅಂತಹ ಹೃಷಿಕೇಶ ನಾಮಕನಾದಂತಹ ಪರಮಾತ್ಮ, ನಮ್ಮೆಲ್ಲರ ಇಂದ್ರಿಯಗಳಿಗೆ ನಿಯಾಮಕನಾದಂತಹ ಹೃಷಿಕೇಶ ರೂಪಿಯಾದಂತಹ ಪರಮಾತ್ಮನೇ ನಿನಗೆ ವಿವಂದೆ, ವಿಶೇಷವಾಗಿ ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಪದ್ಮನಾಭ ರೂಪ ಮತ್ತು ದಾಮೋದರ ರೂಪ, ಈ ರೂಪಗಳ ಚಿಂತನೆಯನ್ನು ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ.